ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಅರವತ್ತೆರಡು.
ಅರವತ್ತೆರಡ? ಹೋರಿಗಳ ಕಟ್ಸು.
ಇಲ್ಲ, ಕಟ್ಸು. ಏನ್ ಹೇಳ್ತಾಣ ಖರ್ಚು?
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ತಾಯಿ ಮಗಳಿಗೆ?
ಅಣ್ಣ ಮೂವತ್ತೆಂಟು ಸಾವಿರ ಕಟ್ಟಿದ್ವಿ.
ತಾಯಿ ಮಗಳ, ತಾಯಿ ಮಗನ?
ತಾಯಿ ಮಗಳು.
ಮಗಳು. ನಿಧಾನ ನಿಧಾನ.
ನಿಧಾನ, ಒಬ್ಬ ಕೈಲಾಗ್ದಿದ್ದವ್ರು ಇರ್ತಾರೆ, ಅವ್ರ ಮೇಲೆ ಬೇಕು ಕೆಡವಾಗ್ಬೇಡ್ರಿ. ನಿಮ್ದು ಯಾವರಣ್ಣ?
ತುಮಕೂರು. ಹ್ಞೂ, ಆಯ್ತು ಆಯ್ತು. ಜನದವ್ರಿ ಒಳ್ಳೆ ವ್ಯಾಪಾರ ಆಗ್ಬೇಕಾಯ್ತು ಅಲ್ವಾ? ಎಷ್ಟು ತಿಂಗಳು ಕರು?
ಹದಿನೈದು ದಿನ.
ಹದಿನೈದು ದಿನ ಇದಾವು. ಹ್ಞೂ ಹ್ಞೂ. ನೋಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಮೂವತ್ತು ಸಾವಿರ ಹೇಳ್ತೀವಿ.
ಮೂವತ್ತು ಸಾವಿರನಾ? ಹೋರಿ ಕರನಾ ಕಡಿಸ್ತಾ?
ಹೋರಿ ಹೋರಿ.
ಹೋರಿ ಹೋರಿ. ಏನೊಂದು ಆರು ತಿಂಗಳ?
ಹ್ಞೂ, ಒಂದು ಏಳೆಂಟು ತಿಂಗಳು ಆಯ್ತು.
ಹೌದಾ? ಹಾಂ, ಚೆನ್ನಾಗಿದ್ದಾವೆ.
ಹಾಂ.
ವ್ಯಾಪಾರ ಆಗ್ಬೇಕಾಯ್ತು ಇಷ್ಟೊತ್ತಿಗೆ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕೆ ಜಿ ಟೆಂಪಲಿಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಹಸುಗಳ ಸಂತೆ ನಡೆಯುತ್ತೆ, ಎಮ್ಮೆಗಳ ಸಂತೆ ಕೂಡ ನಡೆಯುತ್ತೆ. ಮೂರು ಸಂತೆಗಳ ಸಮಾಗಮ ಕೆ ಜಿ ಟೆಂಪಲ್ ದನಗಳ ಸಂತೆ. ನಾನಿವತ್ತು ಬೆಳ್ಳಂ ಬೆಳಿಗ್ಗೆನೆ ಬಂದೆ, ಏಳು ಗಂಟೆಗೆ ಬಂದಿದ್ದೀನಿ. ಕೆ ಜಿ ಟೆಂಪಲ್ ಪ್ರತಿ ಸೋಮವಾರ, gubbi taluk, ತುಮಕೂರು ಜಿಲ್ಲೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಇವತ್ತಿನ ಯಾವ ಬೆಲೆ ಇದೆ, ಯಾವ್ಯಾವ ತಳಿಗಳು ಬಂದವೆ ಎಲ್ಲವುದನ್ನ ಮಾಹಿತಿ ಪಡೆಯೋಣ. ಸ್ನೇಹಿತರೆ, ಇಂಡಿಯನ್ ಹಳ್ಳಿಕಾರ್ಗೆ ಪ್ರೀತಿಪೂರ್ವಕ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಯಾರ್ಯಾರು ಇನ್ನೂ ನೋಡಿಲ್ವೋ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಇಂಡಿಯನ್ ಹಳ್ಳಿಕಾರ್. ನೋಡ್ರೆ, ಏನ್ ಬೆಲೆ ಕಟ್ಟಿದ್ದಾರೆ ಇವರಕ್ಕ?
ಅಣ್ಣ ಎಪ್ಪತ್ತೈದು ಹೇಳ್ತಾ ಇದ್ದೀವಿ. ಹಾಂ,
ಅದು ಸಿಂಗಲ್ ಸಿಂಗಲ್ ಮೂವತ್ತೈದು.
ಸಿಂಗಲ್ ಮೂವತ್ತೈದು ಹೇಳ್ತಾ ಇದ್ದೀವಿ.
ಎಲ್ಲ ಹೋರಿಕರುಗಳನ್ನ?
ಹಾಂ, ಒಂದು ಹೆಣ್ಗರ ಎರಡು ಹೋರಿಕರ.
ಹಾ ಹಾ. ಏನ್ ಮಳೆ ಆಗಿಲ್ಲ ಇಲ್ಲ ಅಲ್ವಾ?
ಹಾಂ
ಹ್ಮ್.
ಓ ಮಧು,
ಕೋಟಿ ಇದ್ರೆ ಏನೇ ಇಟ್ಕೊಂಡು ಹೋಗ್ಬೇಡ, ಐದು ರೂಪಾಯಿ ಕೋಟಿ ಇದ್ರು.
ಅಲ್ಲ, ಚೆನ್ನಾಗಿದ್ದೀರಾ?
ಹೋಣ ಚೆನ್ನಾಗಿದ್ದೀವಿ
ಏನೇನು ಬೆಲೆ ಕಟ್ಟಿದ್ದೀರಾ?
ಅಣ್ಣ. ಇವು ಎಪ್ಪತ್ತೈದು ಹೇಳ್ತಾ ಇದೀವಿ.
ಯಾವುದು ಇದಾ?
ಇವು ಎರಡು ಜೋಡಿ, ಇವೆರಡು ಅಣ್ಣ.
ಹಾಂ ಹಾಂ ಇದು
ಏನ ನೋಡ, ಆ ಕಡೆನೂ ಆಯ್ತು ನೋಡ, ಆ ಕಡೆನೂ ಇತ್ತು ಅವಾಗ ಎಲ್ಲ ಇದು ಮುಳ್ತಂತಿಗೆ.
ಇವೆಷ್ಟು?
ಏಣ ಇವು ಒಂದು ಹತ್ತು ಹೇಳ್ತಾ ಇದೀವಿ.
ಇವು
ಇದು ಅದು ಇದು ಅದು ಮಧ್ಯದ ಮೂವತ್ತಾರು ಹೇಳ್ತಾ ಇದೀವಿ.
ಒಂದು ಹತ್ತು. ಯಾವುದು ಇದು? ಮಧ್ಯದ ಮೂವತ್ತಾರು.
ಹಾಂ
ಎಲ್ಲ ಓರೆಗಳಲ್ವಾ?
ಎಲ್ಲ ಓರಿ ನೀವು ಹೋಣ
ಚೆನ್ನಾಗಿದಾವ್ರಿ, ಒಳ್ಳೆ ತಳಿ ಇದಾವೆ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನೋಡ್ರೆ. ಈ ಮಳೆ ಯಾವ್ದು? ರೇವತಿ ಮಳೆನಾ? ಹಾ, ಇನ್ನು ಎಷ್ಟು ದಿನ
ಏಣ ನೋಡ, ನೀನು ಹೊಡೆದಾಡಿ.
ಏನು ಶ್ರೀಧರ್ ಕಾಣಲಿಲ್ವಾ? ಭಾಳ ದಿನ ಆಯ್ತು ನೋಡಿ.
ಇಲ್ಲ, ಜಾತ್ರೆ ಹೋಗ್ಬಿಟ್ಟಿದ್ದ ಬಡವನಹಳ್ಳಿ.
ಹೌದಲ್ಲ, ನಾವು ಬಂದಿದ್ವಿ.
ಹಾ, ಬಡವನಹಳ್ಳಿ ನಾವು ಇಲ್ಲಿ ಕೆಳಗಡೆ ಸರ್ಕಲ್ ಆಗಿದ್ದು, ಯಾಗಲಿ ಸರ್ಕಲ್ ಆ ಕಡೆ.
ಹೌದಾ?
ಹಾಂ, ಚೋಳೂರಿಗೆ ಬರ್ತೀವಿ ನಾವು.
ಬನ್ನಿ ಚೇಳೂರಿಗೆ ಬನ್ನಿ. ಯಾವಾಗ ಬರ್ತೀರಾ?
ಬಸವನ ಜಯಂತಿ ದಿವಸ, ಹಬ್ಬದ ದಿವಸ, ಮೂವತ್ತನೇ ತಾರೀಕು ಬುಧವಾರ.
ಹಾಂ, ಬುಧವಾರ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು ಒಂದು ಹದಿನೈದು ಹೇಳ್ತಾ ಇದೀವಿ. ಫಲ ಎರಡೂ ಎರಡು ಫಲ.
ಒಂದು ಹದಿನೈದು. ಎರಡು ಫಲ ನಾವು ಒಂದು ಲಕ್ಷದ ಹದಿನೈದು ಸಾವಿರ.
ಹಾಂ, ಒಂದು ಲಕ್ಷ ಹದಿನೈದು ಸಾವಿರ. ಆರಾರಲ್ಲು.
ಆರಲ್ಲ ಏನು ಒಂದೇ ಜೊತೆ?
ಹಾಂ ಹ್ಞೂ, ಒಂದು ಜೊತೆ ಇವೊಂದು ಜೊತೆ ಹೇಳು.
ಹಾಂ, ಅವೆಷ್ಟು?
ಹಾಂ, ಅವು ಅರವತ್ತೆಂಟು.
ಅರವತ್ತೆಂಟಾ? ಅವು ಅವು ಹಸುಗಳೇನಾ?
ಅಲ್ಲ, ಓರಿ.
ಹೋರಿಗಳೇನ? ಬುಧವಾರ ಬರ್ತೀರಾ ಚೋಳೂರಿಗೆ?
ಹಾಂ, ಬುಧವಾರ ಬರ್ತೀವಿ.
ಹ್ಞೂ, ಬನ್ನಿ, ನಾವು ಸಿಗ್ತೀವಿ ಅಲ್ಲಿ.
ಹಾಂ ಹಾಂ.
ಗೊತ್ತ ಚೋಳೂರಲ್ಲಿ ಗೊತ್ತಾಗ್ಬಿಡುತ್ತೆ ಅಲ್ವಾ? ಎಲ್ಲ ಇದ್ರೂ ಗೊತ್ತಾಗ್ಬಿಡುತ್ತೆ. ಹ್ಞೂ ಹ್ಞೂ. ಆರಾಮ?
ಆರಾಮ್ ಬರ್ರಿ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ?
ಏ ಇವಾಗ ಬಂದೆ ಒಂದು ಅರ್ಧ ಗಂಟೆ.
ಹೌದಾ, ತೊಗೊಳ್ತಾ ಇದ್ದೀರಾ? ಹಾಂ, ನೋಡಿ ಸೆಲೆಕ್ಷನ್ ಆಗಬೇಕು.
ಹ್ಞೂ.
ಹಾಂ, ಅರೆ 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 ಕಲ್ಲೇಶ್, ಏನು ಸಮಾಚಾರ? ಯಾವಾಗ ಬಂದ್ರಿ? ಹೌದಾ? ಬೆಲೆ ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಅರವತ್ತು.
ಅರವತ್ತು ಸಾವಿರ.
ಬೀಜದೋರಿ ಜಾಸ್ತಿ ಬೀಜದೋರಿನ ಕಟ್ಟೋದಲ್ವಾ? ಹ್ಞೂ, ಚೆನ್ನಾಗಿದಾವ್ರಿ. ಮಳೆ ಆಯ್ತಾ ಊರ್ ಕಡೆ?
ಆಯ್ತು, ಚೆನ್ನಾಗಿದೆ ಸರ್. ಆದ್ರೆ
ಹೌದಾ? ಹ್ಞೂ, ಒಬ್ಬರೇ ಬಂದ್ರ?
ಈಗ ಯಾವಾರ ಕಟಿಂಗ್ ಮಾಡಿ
ಏನ್ ಬೆಲೆ ಕಟ್ಟಿದಾರೆ ಎರಡಕ್ಕೆ?
ಇದಕ್ಕ ಇದಕ್ಕೆ ಸ್ವಾಮಿ ಇಪ್ಪತ್ತಾರು ಹೇಳ್ತಾ ಇದ್ದೀನಿ.
ಹ್ಮ್ ಇಪ್ಪತ್ತಾರ. ಇವು ಇದು
ಇದು ಇಪ್ಪತ್ತ್ಮೂರು ಹೇಳ್ತಾ ಇದ್ದೀನಿ.
ಇಪ್ಪತ್ಮೂರು. ಅಲ್ಲ ಹೋರಿನಾ?
ಇದು ಹೆಣ್ಣು.
ಇದು ಹೆಣ್ಣು.
ಹ್ಞೂ, ಗಂಡು.
ಯಾವುದು ಗಂಡ?
ಎರಡು ಹಳ್ಳಿ ಕಾರು,
ಓಹೋ, ಹೆಣ್ಣು ಗಂಡು. ಹಾಂ ಹಾಂ ಹೇಳಿಕಾರ.
ಹಳ್ಳಿ ಕಾರು.
ಹಾಂ, ಗುಡ್ ಗುಡ್. ಯಜಮಾನ್ರೇ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀರ. ನೀವು ಚೆನ್ನಾಗಿದ್ದೀರಾ?
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಅಣ್ಣ, ಇವು ಅರವತ್ತೈದು ಹೇಳ್ತಾ ಇದ್ದೀನಿ.
ಅರವತ್ತೈದಾ? ಹೋರಿಗಳ?
ಹಾಂ, ಅವು ಒಂದು ಕಡಸು, ಒಂದು ಹೋರಿ.
ಅವು ಅವು ಅದೆಷ್ಟು?
ಅವು ಹೋರಿಗಳು ಎಪ್ಪತ್ತೈದು ಹೇಳ್ತಾ ಇದ್ದೀನಿ.
ಎಪ್ಪತ್ತೈದು ಹೇಳ್ತಾ ಇದ್ದೀರಾ?
ಹಾಂ, ಕಡಸ್ಕರ ಮೂವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಮೂವತ್ತು. ಅದ ಲಾಸ್ಟು.
ಹಾಂ
ಮಳೆ ಆಯ್ತಾ ಊರ್ ಕಡೆ?
ಹಾಂ, ಒಂದು ಸ್ವಲ್ಪ ಬೀಳ್ತು.
ಅಲ್ವಾ? ರೇವತಿ ಮಳೆ ಅಲ್ವಾ ಇದು?
ಹಾಂ, ರೇವತಿ.
ಹ್ಮ್ ಏನ್ ನೀವು ಮಳೆಗೆ ಹೊನ್ನಾರು ಹೂಡ್ಬೋದಾ?
ಹಾಂ
ಹೊನ್ನ ಹೊನ್ನಾರು ಹೂಡ್ಬೋದಾ?
ಹಾಂ, ಊರು ಬರ್ರಿ.
ಹ್ಮ್
ನಾವೆಲ್ಲ.
ಅದು ಅದು ಕೂಟುಲ.
ಗೌಡ್ರೆ ಆರಾಮಿದ್ದೀರಾ?
ಹಾ,
ಹಾ, ಏನ್ ಬೆಲೆ ಕಟ್ಟಿದ್ದೀರಾ?
ಎಂಬತ್ಮೂರು ಎಂಬತ್ಮೂರು
ಆ ಎಂಬತ್ಮೂರು. ಹೋರಿಗಳ ಹತ್ಗಳು.
ಹಸ್ಗಳು.
ಹ್ಞೂ, ಹೋರಿ ಕಣ್ಣ ಕಾಣ್ತವೆ ಅಲ್ವಾ? ಎಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನೋಡಿ, ಚೆನ್ನಾಗಿದಾವಲ್ರಿ ಇದು ಅಲ್ವಾ? ಬೆಳಗ್ಗೆ ಬಂದ್ರ? ಮಳೆ ಆಯ್ತಾ ಊರ್ ಕಡೆ? ಹ್ಮ್ ನಿಧಾನ ನಿಧಾನ ನಿಧಾನ.
ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ನಲವತ್ತೈದು ನಲವತ್ತೈದು ಸಾವಿರ.
ಹಾ, ಯಾವುದಕ್ಕೆ?
ಜೊತೆ ಜೊತೆ ಎಂಬತ್ತು ಸಾವಿರ, ಎಂಬತ್ತೈದು
ಜೊತೆ ಎಂಬತ್ತೈದಾ? ಇದು ಕರು ಕರು
ಎಲ್ಲ ಮಿಕ್ಸ್.
ಜೊತೆ ಎಂಬತ್ತೈದಾ? ಮೂರಕ್ಕೆ ಎಂಬತ್ತೈದು. ಹ್ಞೂ.
ಏನು ಹೇಳ್ತೀಯಣ್ಣ ಹೊಸದು ಹೊಸ ಕರ? ನಲವತ್ತೈದು ಹೇಳ್ತೀನಿ. ಕೊಡೋದು ಕೊಡೋದು ಒಂದು ಐನೂರು ಹೆಚ್ಚು ಕಮ್ಮಿ ಕೊಡು, ಒಂದು ಐನೂರು ಹೆಚ್ಚು ಕಮ್ಮಿ ಕೊಡೋಣ.
ಕರು ಎಷ್ಟೊಂದು?
ಮೂವತ್ತೊಳಗೆ ಒಂದು ಜಾಗ ಹೇಳ್ತೀಯಣ್ಣ. ಹಾಂ, ಮೂವತ್ತೊಳಗೆ ಬರ್ಬೇಕಣ್ಣ, ಅವ್ರು ಹೇಳೋರು ಇಷ್ಟು ಹೇಳೋರು ಕೇಳೋರು.
ಏ ಕರು ಎಷ್ಟು ಒಂದು ತಿಂಗಳದ ಹೆಂಗಿದು?
ಒಂದು ಹದಿನೈದು ದಿನ.
ಅದೇ ಇರೋದಾ? ಹ್ಞೂ, ಚೆನ್ನಾಗಿದೆ.